ಯಾರತ್ಗೆ ಯಾರೋ ಫೋನ್ ಮಾಡಿದ್ರಲ್ಲ, ಮಾತಾಡ್ತಾ ಇದ್ರಿ? ಯಾರ ಅಣ್ಣನ ಫೋನ್ ಮಾಡಿದ್ದು? ನೋಡಯ್ಯ, ನಿಮ್ಮ ಅಣ್ಣ ಯಾಕೆ ಫೋನ್ ಮಾಡಿತ್ತು? ಅದೇ ಮೊನ್ನೆ ಬಂದಿದ್ರಲ್ಲ ಅವರು, ನಮ್ಗೆ ಯಾಕೆ ಇಷ್ಟ ಆಗಲಿಲ್ಲ, ಹುಡುಗಿ ಏಜ್ ಆಗೈತೆ, ನಮ್ಮ ಹುಡುಗನ್ಗೂ ನಿಮ್ಮ ಹುಡುಗಿಗೂ ಭಾಳ ಡಿಫ್ರೆನ್ಸ್ ಆಗುತ್ತೆ, ಬೇಡ ಏಜ್ ಆಗೈತೆ, ನಿಮ್ಮ ಹುಡುಗಿನೇ ದೊಡ್ಡದಾಗುತ್ತೆ, ಏನು ಬೇಡ, ನಮ್ಮ ಹುಡುಗ ಒಪ್ಪಲಿಲ್ಲ, ನಮ್ಗಿಷ್ಟ ಇಲ್ಲ, ಬೇರೆ ಕಡೆಗೆ ಎಲ್ಲಾದರೂ ಕೊಟ್ಟು ಮದುವೆ ಮಾಡಿರಿ ಅಂತ ಹೇಳಿ ಫೋನ್ ಮಾಡಿದ್ರಂತೆ. ಅದಕ್ಕೆ ನಿಮ್ಮ ಅಣ್ಣಯ್ಯ ನನಗೆ ಫೋನ್ ಮಾಡಿತ್ತು. ಹ್ಞೂ ಹಿಂಗೆ ಕಣಮ್ಮ ಹಿಂಗಾಯಿತು, ಅದಕ್ಕೆ ಬಿಡು, ಏನು ಅದ್ರ ಬಗ್ಗೆ ಏನು ಆಸೆ ಇಕ್ಕೆಮಕ್ಕೆ ಹೋಗ್ಬೇಡ್ರಿ, ಏನು ಬೇಡ ಬಿಡು, ಇನ್ನು ಯಾರಾದರೂ ಬರ್ತಾರೆ, ಯಾರಿಗಾದ್ರೂ ಕೊಟ್ಟು ಮಾಡೋಕ್ಕಾಗುತ್ತೆ ಬಿಡು ಅಂತೇಳಿ ಅಂತ ನಿಮ್ಮ ಅಣ್ಣಯ್ಯ. ಬಿಡಿ ಅದಕ್ಕೆ ನನಗಿನ್ನೆಲ್ಲೇ ಮದುವೆ, ಹ್ಞೂ ನನಗೆ ಯಾರು ಒಪ್ಪಲ್ಲ ಅನ್ನೋದು ಗೊತ್ತು, ನನ್ನ ಹಣೆ ಬರ್ದಲ್ಲಿ ಬರ್ದಿಲ್ಲ ಅನಿಸುತ್ತೆ ಮದುವೆದು. ಹ್ಞೂ ನನ್ನ ಹಣೆ ಬರ್ದಲ್ಲಿ ಬರ್ದಿದ್ರೆ ಖಂಡಿತ ಆಗುತ್ತೆ, ನನ್ನ ಹಣೆ ಬರ್ದಲ್ಲಿ ಬರ್ದಿಲ್ಲ ಅನಿಸುತ್ತೆ, ಅದಕ್ಕೆ ಆಗಲ್ಲ ಬಿಡಿ ಅದಕ್ಕೆ. ಇಲ್ಲ ಹಂಗೆ ತಿಳ್ಕೊಬೇಡ, ಅದಕ್ಕೂ ಸಮಯ ಸಂದರ್ಭ ಅಂಬದು ಬಂದಾಗ ತಾನಾಗಿ ಆಗುತ್ತೆ. ಹ್ಞೂ ಯೋಗಗಳಿಗೆ ಅಂತಾರೆ, ಟೈಮ್ ಅಂತಾರಲ್ಲ, ಟೈಮ್ ಅನ್ನೋದು ಬರಬೇಕು, ಒಳ್ಳೆ ಟೈಮ್ ಅನ್ನೋದು ಬಂದಾಗ ಒಳ್ಳೇದು ಹಾಗೆ ಆಗುತ್ತೆ. ಹ್ಞೂ ಯೋಗಗಳಿಗೆ ಎಂಬುದು ಅದೆಲ್ಲ ಹಾಗೆ ಆಗುತ್ತೆ. ಹ್ಞೂ ಟೈಮ್ ಬರುತ್ತೆ, ಹಣೆ ಬರ್ದಾಗ ಇದ್ದಂಗೆ ಹಾಗೆ ಆಗುತ್ತೆ. ಅಯ್ಯೋ ಅದಕ್ಕೆ ಹಣೆ ಬರ ಅಂತ ಹೇಳಿ ಸುಮ್ಮನೆ ಇದ್ರೆ ಆಗಲ್ಲ ಅದಕ್ಕೆ. ಹ್ಞೂ ಈಗ ಹಣೆ ಬರ್ದಾಗಿದ್ರೆ ಊಟ ಮಾಡ್ತೀವಿ, ಚೆನ್ನಾಗಿರ್ತೀವಿ ಅಂತ ಹೇಳಿ ಅಂದ್ಕೊಂಡ್ರೆ ಊಟ ಮಾಡಲಿಲ್ಲ ಅಂದರೆ ಆಗುತ್ತಾ? ಇವಾಗ ಅಕ್ಕಿ ಐತೆ ಅಂದಮೇಲೆ ಅದನ್ನ ತೊಳೆದು ಕುಕ್ಕರ್ಗೆ ಹಾಕಿ ಅನ್ನಕ್ಕಿಟ್ಟರೆ ತಾನೇ ಅನ್ನ ಆಗೋದು. ಹಣೆ ಬರ್ದಾಗಿದ್ರೆ ಆಗುತ್ತೆ ಅನ್ನ, ಅಲ್ಲಿಕ್ಕಿದ್ರೆ ಆಗುತ್ತಾ? ಆಗಲ್ಲ ತಾನೇ, ನಾವು ಪ್ರಯತ್ನ ಮಾಡಬೇಕು ಅದಕ್ಕೆ. ಹ್ಞೂ ಏನು ಮಾಡೋದು, ನನ್ನ ಹಣೆ ಬರ. ಅದು ನಿಜಾನೇ, ಹಣೆ ಬರ ಅಂತ ಹೇಳೋದು ಸುಳ್ಳು, ಯಾವುದೇ ಕಾರಣಕ್ಕೂ ನಮ್ಮ ಪ್ರಯತ್ನ ನಾವು ಮಾಡಬೇಕು. ಹ್ಞೂ ನೀನು ಹೇಳೋದು ನಿಜಾನೇನೆ. ಹ್ಞೂ ನಾನು ಅದನ್ನೇ ಹೇಳೋಣ ಅಂತಿದ್ದೆ, ನೀನೇ ಹೇಳ್ತಾ ಇದೀಯಾ. ಈಗ ಯಾವುದೇ ಕಾರಣಕ್ಕೂ ನಾವೇನೇ, ಈಗ ನಾನು ಇಲ್ಲಿದ್ದೀನಿ ಇಲ್ಲಿದ್ದೀನಿ ಅಂದಮೇಲೆ ನಾನು ಪಕ್ಕದೂರ್ಗೆ ಹೋಗ್ತೀನಿ. ಹ್ಞೂ ನಾನು ನಮ್ಮೂರಿಂದ ಇಲ್ಲಿಗೆ ಬಂದಿದ್ದೀನಿ ಅಂದರೆ ಅದು ಹಣೆ ಬರ ಅಲ್ಲ, ಹ್ಞೂ ಪ್ರಯತ್ನ ಮಾಡಿರೋದಕ್ಕೇನೆ. ಯಾವುದೇ ಆಗಲಿ ಪ್ರಯತ್ನ ಪಟ್ಟರೆ ಹಣೆ ಬರ ಅನ್ನೋದು ಅದು ನಾವು ಕಲ್ಪನೆ ಮಾಡ್ಕೊಳ್ಳೋದು ಅಷ್ಟೇ. ಹ್ಞೂ ಯಾವುದೇ ಆಗಲಿ ಪ್ರಯತ್ನ ಪಡಬೇಕು, ಮುನ್ನುಗ್ಗಬೇಕು, ಧೈರ್ಯವಾಗಿ ಮಾಡಬೇಕು ಅಷ್ಟೇ. ಹ್ಞೂ ಒಳ್ಳೆ ಮನಸ್ಸಿಂದ ಮಾಡಿದ್ರೆ ಒಳ್ಳೇದಾಗೆ ಆಗುತ್ತೆ ಬಿಡು, ಬೇಜಾರಾಗ್ಬಿಡ. ಇನ್ನು ಯಾರಾದರೂ ಬರ್ತಾರೆ, ಒಳ್ಳೆಯವ್ರಿಗೆ ಕೊಟ್ಟು ಮದುವೆ ಮಾಡ್ತೀವಿ. ಸರಿ ಆಯ್ತು. ಅದಕ್ಕೆ ಎಲ್ಲಿಗೆ ಹೋಗ್ತೀಯಾ? ಇಲ್ಲೆಲ್ಲ ಹೋಗ್ಬೋತೀನಿ ತಡಿಯೋದಕ್ಕೆ, ಯಾರ ಮಂತಕ್ಕ ಹೋಗ್ಬರ್ಬೇಕು. ಸರಿ ಆಯಿತು, ಬೇಗ ಬಾ. ಪಾಪ ನಮ್ಮ ಡೈಗಂತೂ ಬೇಜಾರು. ಹ್ಞೂ ಎಲ್ಲರೂ ಮದುವೆ ಆಗಲಿಲ್ಲ ಮದುವೆ ಆಗಲಿಲ್ಲ ಅಂತಾರೆ, ಅದು ಕರ್ದ ಅವಳಿಗೆ ಬೇಜಾರು. ಹ್ಞೂ ಪಾಪ ಏ ಹೋಗತ್ತ. ಹ್ಞೂ ನಾವು ಯಾರನ್ನ ಒಬ್ರು ಒಳ್ಳೆಯವ್ರು ಸಿಕ್ಕಿರತ್ತ ಕೊಟ್ಟು ಮದುವೆ ಮಾಡೋಣ ಅಂದರೆ ಅವಳಿಂತ ಹಣೆ ಬರ. ಹ್ಞೂ ಏನು ಮಾಡೋದು, ಯಾರಾದರೂ ಬರಲಿ ಒಪ್ಕೊಂಬಂಗಿಲ್ಲ. ನಮ್ಮ ಮನೆಗೆ ಬಂದಾಗಿಂದ ನಾಳೆ ಒಂದು ಇಬ್ಬರು ಮೂವರು ಬಂದೋಗ್ಯವ್ರೆ, ನಾವು ಅನಿಲನ್ ಕೇಳಿವಿ, ಇದು ಯಾಕೋ ಯಾವ ಮದುವೆನೂ ಸೊಟ್ಟ ಆಗಂಗೆ ಇಲ್ಲ. ಹ್ಞೂ ನೋಡು, ಅಲ್ಲಿ ಒಂದು ವಿಘ್ನಗಳಿದ್ದಾಗ ಏನು ಮಾಡಿರೋ ಆಗಲ್ವಂತೆ. ಹ್ಞೂ ಹಿಂಗೆ ಬಂದಾಗೆಲ್ಲ ಬರೀ ಹಿಂಗೆ ಆಗ್ತಾ ಇರ್ತಾವಂತೆ, ಏನು ಮಾಡೋಕ್ಕಾಗಲ್ಲ. ಹ್ಞೂ ಅದು ಟೈಮ್ ಒಂಬತ್ತು ಬಂದಾಗ ಆಗುತ್ತೆ. ಹ್ಞೂ ಒಳ್ಳೇದಾಗೆ ಆಗುತ್ತೆ ಹೇಳಿ. ನಮ್ಮ ಡೈಗೆ ಒಳ್ಳೆ ಬುದ್ಧಿ ಕಲ್ತ್ಕೊಂಡವಳೆ, ಅವ್ರ ಅಕ್ಕ ಅಂತಾರೆ ಏನಲ್ಲ, ಒಳ್ಳೆ ಮನಸ್ಸಿಂದ ಇದ್ದರೆ ಒಳ್ಳೇದಾಗೆ ಆಗುತ್ತೆ. ಹ್ಞೂ ನಿಜ ಒಳ್ಳೇದಾಗುತ್ತೆ, ಒಳ್ಳೆ ಮನ್ಸಿರ್ಬೇಕು ಮೇಯ್ನು, ಯಾರಿಗೇ ಆಗಲಿ ಒಳ್ಳೆ ಮನಸ್ಸಿದ್ರೆ ಒಳ್ಳೇದಾಗೆ ಆಗುತ್ತೆ.
ಇದೊಂದು ನೋಡೋಣ, ಇದೊಂದಾದರೂ ಆಗ್ಬೋದೇನೋ ಅಂತ ಆಸೆ ಇಟ್ಕೊಂಡಿದ್ದೆ. ಹುಡ್ಗನೂ ಚೆನ್ನಾಗಿದ್ದ, ಒಳ್ಳೆ ಮನೆ ಸಿಕ್ಕೈತೆ, ಹೆಂಗೆ ಗೊತ್ತಾ ಇದಾದ್ರೂ ಸೆಟ್ಟಾದರೆ ಆಗೋಣ ಅಂತ ತುಂಬ ಆಸೆ ಇಟ್ಕೊಂಡಿದ್ದೆ. ಆದರೆ ಇದು ಆಗಲಿಲ್ಲ. ಏನು ಮಾಡ್ತೀಯ, ನನ್ನ ಹಣೆ ಬರ್ದಲ್ಲಿ ಮದುವೆ ಅನ್ನೋದು ಬರ್ದಿಲ್ಲ. ಹ್ಞೂ ನಾನು ಯಾಕಿರ್ಬೇಕು, ನಾನು ಇಂಥವಳು, ನನ್ನ ಮದುವೆ ಆಗಿಲ್ಲ ಅಂತೇಳಿ ಒಂಥರ ದೃಷ್ಟಿಲಿ ನೋಡ್ತಾರೆ ಜನ. ಅಂಥದ್ರಲ್ಲಿ ನಾನು ಯಾಕೆ ಹಿಂಗಿರಬೇಕು? ಥೂ, ನಾನಂತೇಳಿ ಇರಬಾರ್ದು ಇರಬಾರ್ದು, ನಾನಂತೂ ಇರಲ್ಲ. ಬೇಜಾರಾಗ್ತೈತೆ. ಹ್ಞೂ ನಾನು ಇದೊಂದು ನೋಡೋಣ ಅಂತ ಇದ್ದೆ, ಇದು ಆಗಲಿಲ್ಲ ಅಂದಮೇಲೆ ಇನ್ಯಾಕೆ? ನಮ್ಮ ಅಣ್ಣ ನಮ್ಮ ಅತ್ತಿಗೂ ಅವ್ರಿಗೂ ನೋವು, ಸುಮ್ಮನೆ ನನಗೂ ನೋವು. ಜನಗಳು ಸುಚ್ಚಿ ಮಾತಾಡ್ತಾ ಇರ್ತಾರೆ. ಹ್ಞೂ ಏನು ಮಾಡೋದು, ಎಲ್ಲಾದರೂ ಯಾವ ಕೆಲಸ ಕಾರ್ಯದಲ್ಲಾಗಲಿ ಹೆಂಗೆ ಮಾತಾಡ್ತಾರೆ, ಅಯ್ಯೋ ಹೇಳಿ ಮದುವೆ ಆಗಿಲ್ಲ ಹಿಂಗೆ ಹಿಂಗೆ ಅಂತೇಳಿ ಯಾರಾದರೂ ಹಿಂಗೆ ಮಾತಾಡ್ತಾನೆ ಇರ್ತಾರೆ. ಬೇಜಾರಾಗುತ್ತೆ. ಮದುವೆ ಆಗ್ದಿಲ್ದವ್ರಿಗೂ ಮಕ್ಕಳಾಗ್ದಿಲ್ದವ್ರಿಗೂ ಜನ ಮಾತಾಡೋದು ನೋಡೇನೆ ಅರ್ಧ ಮನ್ಸಿಗೆ ಬೇಜಾರಾಗುತ್ತೆ. ಹ್ಞೂ ಅವ್ರಿಗೇನು ಅನ್ನಿಸ್ಲಿಲ್ಲ ಅಂದ್ರೂ ಈ ಜನಗಳಿಂದ ಅರ್ಧ ನೋವುಗಳಾಗುತ್ತೆ ಅನ್ನೋದು ನನಗೆ ಗೊತ್ತು. ಈ ಜನನಿಂದಲೇ ಅರ್ಧ ನೋವುಗಳು. ನನ್ನಂಥವಳು ಇರಬಾರ್ದು ಇರಬಾರ್ದು, ನಾನಂತೂ ಇರಲ್ಲ. ಇದೊಂದು ಕೊನೆಗೆ ನೋಡೋಣ, ಇದೊಂದಾದರೂ ನೋಡೋಣ ಅಂತ ಇದ್ದೆ, ಇನ್ನು ನಾನಿರಲ್ಲ, ಇರಲ್ಲ, ನಾನಂತೂ ಇರಲ್ಲ, ನಾನಂತೂ ಇರಲ್ಲ.
ಯಾಕಮ್ಮ ಮಣೆ ಇಲ್ಲಿ ನಿಂತ್ಕೊಂಡಿದ್ಯಾ?
ಯಾಕಿಲ್ಲ ಕಣಣ್ಣ, ಸುಮ್ಮನೆ ನಿಂತ್ಕೊಂಡೆ. ಹ್ಞೂ ಬಾವಿಗೆ ನೀರಿದಾವೇನೋ ಅಂತ ಸುಮ್ಮನೆ ಹಿಂಗೆ ನೋಡೋಣ ಅಂತ ಬಂದೆ ಕಣಣ್ಣ.
ಹೋಗಮ್ಮತ್ತ. ಹ್ಞೂ ಹಂಗೆ ನಿಂತ್ಕೋಬಾರ್ದು, ಕಲ್ಪಲು ಜಾರಿತ್ತ. ಹ್ಞೂ ಹೋಗು, ಹತ್ತೋಗು. ನಾನು ಯಾಕತ್ತಿ ಅಮ್ಮ ಹಿಂಗೆ ನಿಂತ್ಕೊಂಡೈತೆ ಅಂತ. ಅಯ್ಯೋ ಅಯ್ಯೋ ಏ ಅಮ್ಮಯ್ಯ ಅಮ್ಮಯ್ಯ, ಅಯ್ಯೋ ದೇವ್ರಿ, ಅಯ್ಯೋ ನೋಡಿ ಇದು ನೋಡಿ ಬಾವಿಗೆ ಬಿದ್ದಿದ್ದ. ಏನಮ್ಮ ಏ ಅಮ್ಮಯ್ಯ, ಅಯ್ಯೋ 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 ಅಯ್ಯೋ, ಥೋ ಈ ಪಿಳ್ಳೆ ಮದುವೆ ಆಗಿಲ್ಲ ಅಂತ ಹೇಳಿ ಏನೋ ಬೇಜಾರು ಮಾಡ್ಕೊಂಡು ಬಿದ್ದಿರ್ಬೇಕು. ಇಲ್ಲೆಲ್ಲ ಅನಿಲನೋ ಅನಿಲನೋ ಇದ್ರಪ್ಪ ಅವ್ರು ಹೊಲ್ದಾಗೆ. ಅನಿಲು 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 ಅನಿಲು, ಎಗ್ರಲ್ಲ ಎಗ್ರಲ್ಲ ಬಾವ್ಯಾಕೆ ಎಗ್ರಲ್ಲ. ಏ ಅನಿಲ ಬಾವ್ಯಾಕೆ ಎಗ್ರ ಎಗ್ರು ಎಗ್ರು.
ಯಾಕೆ ಏನಾಯ್ತು ಏನಾಯ್ತು ವೀರೇಶಣ್ಣಯ್ಯ?
ಏ ಪಿಳ್ಳೆ ಡಯ್ಯ, ಅದು ಬಾವ್ಯಾಕೆ ಬಿತ್ತು ಈಗಿನ ಅಲ್ಲಿ ನಿಂತ್ಕಣೈತೆ. ಅಮ್ಮಯ್ಯ ಇಲ್ಲಾಕೆ ನಿಂತ್ಕಣೆ ನಡಿ ಅಂದೆ, ಹೋಗ್ ಕಣಣ ಅಂತ ಅಂದಿದ್ದು ತಪ್ಪಮ್ಮಂಗೆ ಇದ್ರಕ್ಕೆ ಬಿದ್ದುಬಿಡ್ತು. ಅದು ಯಾಕೆ ಏನೋ ಅಂಬೋದು ಗೊತ್ತಿಲ್ಲ ಕಣಪ್ಪ, ಅದ್ರಕ್ಕೆ ಬಿತ್ತು ನೋಡು. ಎಗ್ರಲ್ಲ ಎಗ್ರಿ ಒಂದಿಟ್ಟು ಮ್ಯಾಕೆ ಕೆಳ್ಕೊಳ್ಳಲ್ಲ.
ಹೌದೇನು ಯಪ್ಪ, ಅಣ್ಣ ಎಗ್ರತೀನಿ, ಇಲ್ಲೇ ಇರೋಣ.
ಹುಷಾರು ಹುಷಾರು, ಮೆಲ್ಲಕ್ಕೆ ಮೆಲ್ಲಕ್ಕೆ ಮೆಲ್ಲಕ್ಕೆಲ್ಲ. ಅಯ್ಯೋ ಆ ಪಿಳ್ಳೆಲನ ಮದುವೆ ಆಗಿಲ್ಲ ಅಂತ ಏನಾನ ಈ ಅಗ್ರಿಗಿರ್ತೋ ಏನೋ. ಹ್ಞೂ ಅಯ್ಯೋ ಮದುವೆ ಆಗಿಲ್ಲ ಮದುವೆ ಆಗಿಲ್ಲ ಅಂಬೋದು. ಹ್ಞೂ ಮೊನ್ನೆ ಯಾವುದೋ ಗಂಡು ಬೇರೆ ಬಂದಿತ್ತಂತೆ, ಅದಕ್ಕೆ ಅವ್ರೇನೋ ಒಪ್ಕೊಂಬ್ಲಿಲ್ವೋ ಏನೋ. ಹ್ಞೂ ಅವ್ರಣ್ಣ ಹೆಂಗಂತಿದ್ದಾನಂತಾಗೆ. ಅಯ್ಯೋ ದೇವ್ರು, ಇದೊಳ್ಳೆ ಸವಾಸ ಆತಲ್ಲ. ಥೋ ಏನೋ ಹೆಚ್ಚು ಕಮ್ಮಿ ಆದ್ರೆ ಏನು ಪಾಡು, ಏನು ಮದ್ವಿಲ್ದಿದ್ರಟಪ್ಪ ಯಪ್ಪ. ಕಾರಣ ಏನಾತಲ್ಲ? ಹ್ಞೂ ಈಗ ಈ ಪಿಳ್ಳೆ ಡಯ, ಹಾಂ ಇದು ಇತ್ಕಿದ್ದಂಗೆ ಇಲ್ಲಿ ನೋಡಿಲಿ ಬಾವ್ಯಾಗ ಬಿದ್ದಿರೋದ, ಇದು ಇನ್ನೇ ಅಂತದಾಗೈತೆ. ಅಯ್ಯೋ ದೇವ್ರಿ, ಅಲ್ಲ ಬಾವ್ಯಾಗ ಬಿದ್ದೈತಲ್ಲ ಹೋಗಿ ಹೋಗಿ. ಇದು ಅದಕ್ಕೆ ಇವನು ಅನಿಲ ಯಾಗ್ರೇವ್ನಿ ಅನಿಲ ನಾನು ಎತ್ಕೊಂತೀನಿ ಅಂತ. ಯಾವ ಗಂಡು ಬಂದ್ರೂ ಮದುವೆ ಸೊಟ್ಟಾಗ್ತಿರ್ಲಿಲ್ಲ ಅಂತೆ. ಹ್ಞೂ ಅದಕ್ಕೆ ಅದು ಎಲ್ಲ ಹಿಂಗೆ ಮಾಡ್ಕೊಂಡೈತಿ. ಏ ಅದಕ್ಕೆ ಹಿಂಗೆ ಮಾಡ್ಕೊಂಡ್ರೆ ಏನು ತೀರಾ ಹಂಗೇನು ಇದಾಗಿರಲಿಲ್ಲ. ಹಾಂ ಯಾರನ್ನ ಅಂತ ಮಾಡ್ಕೊಂಡು ಹೋಗೋರು ಈ ಕಾಲದಾಗ ಏನು? ನೀನು ಅದನ್ನೇ ಒಂದು ಮನ್ಸಿಗೆ ತಗೊಂಡು ಹಿಂಗೆ ಮಾಡ್ಕೊಂಡ್ರೆ ಆಗುತ್ತೇನಲ್ಲ. ಅಯ್ಯೋ ದೇವ್ರೇ. ನನ್ನ ಕೇಳ್ತು ರಂಗ್ಸಿಮಾಮ ರಂಗ್ಸಿಮಾಮ ನಾನು ಮದುವೆ ಆಗು ಅಂತ ಹೇಳಿ ನಾನು ಕೇಳ್ತು. ನಾನು ಅದಕ್ಕೇನೆ ಏ ಇಲ್ಲಮ್ಮ ತಾಯಿ, ಹಾಂ ನಾನಾಗಲ್ಲ, ನಾನು ಅಲೇನೆ ಮದುವೆ ಆಗಿದ್ನಿ ನಾನು. ಹ್ಞೂ ರಾಕ್ಷಿ ಮಾಮ ಆಗು ಅಂತಂತು. ಅವಳು ನಿನ್ನ ಮಯಮ್ಮ ಇಲ್ಲ ಬಿಟ್ಟೋಗ್ಯಾವಳೆ, ಮದುವೆ ಆಗು ಅಂತು. ಅಯ್ಯೋ ಪಾಪ ಹೋಗತ್ತ. ಹ್ಞೂ ಎಂಥ ಕೆಲಸ ಆತು, ಅಯ್ಯೋ ದೇವ್ರೇ. ಥೋ ಮೆಲ್ಲಕ್ಕೆ ಮೆಲ್ಲಕ್ಕೆ ಕಣಲ್ಲ, ಮೆಲ್ಲಕ್ಕೆ ಪಾಪ ಮೆಲ್ಲಕ್ಕೆ. ಹ್ಞೂ ಮೆಲ್ಲಕ್ಕೆ ಕಣಲೋ ಅನಿಲ, ಮೆಲ್ಲಕ್ಕೆ. ಹ್ಞೂ ಅವನು ಹೆಂಗೆ ಇಲ್ಲೇ ಇದ್ನ ಉಲ್ಕ್ತೆ ಉಲುಕ್ತೇಟ್ಗೆ ಬಂದ್ಬಿಟ್ಟ. ಅಯ್ಯೋ ದೇವ್ರೇ, ಅಯ್ಯೋ ಹಂಗೆ ಮೆಲ್ಲಕ್ಕೆ ಮೆಲ್ಲಕ್ಕೆ, ನೀರ್ನಾಗ ಬಿದ್ದರು ಅವರೇ ಅದ್ಮುತ್ತಾರೆ. ಹ್ಞೂ ಮೆಲ್ಲಕ್ಕೆ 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 ಹಿಂಗೆ ಎತ್ತು ಎತ್ತು ಹಿಂಗೆ ಎತ್ತು ಕೊಡು, ಹಿಂಗೆ ಎತ್ತು ಕೊಡಿಲಿ. ಹ್ಞೂ ಎಣ ಹಿಂಗೆ ಟವಲ್ ಯಾತನ ಗಂಟು ಹಾಕಿ ಹಿಂಗೆ ಹಾಕ್ತೀನಿ ಕೊಡಿಲಿ. ಹ್ಞೂ ಹಿಂಗೆ ಎತ್ತುತ್ತಾನೆ. ಹಿಂಗೆ ಒಬ್ನಿಗೆ ಎತ್ಕೊಂಬಕಲ್ಲ, ನನಗೆ ಒಟ್ಟು ಈಜು ಬರೋಲ್ಲ ಏನಿಲ್ಲ, ಇನ್ನೂ ಸರಿಯಾಗಿ ಬರೋಲ್ಲ. ನಾನು ಬೊಂಬು ಕಟ್ಕೊಂಡಾದ್ರೆ ಆಡ್ತೀನಿ, ನನಗೆ ಹಂಗೆ ಆಡೋಕ್ಕೆ ಬರೋಲ್ಲ ಏನಿಲ್ಲ. ಕೊಡು ಕೊಡಿಲಿ. ಹ್ಞೂ ಟವಲ್ ಕೊಡಿಲಿ, ಹಿಂಗೆ ಕಟ್ಟಿ ಹಿಂಗೆ ಎಸಿಯಾನ. ಬೇಡ ಬಿಡು ಹಂಗೇನೆ ಹಿಂಗೆ ಮ್ಯಾಕ್ ಹಿಂಗೆ ಎತ್ತು ಕೊಟ್ಟರೆ ಹಿಂಗೆ ಕಲ್ಲಿನ ಮೇಲೆ ಹಿಂಗೆ ಇಳಿದು ಹಿಂಗೆ ಕಲ್ಲಿನ ಮ್ಯಾಕೆ ಇಳಿ ಬಾ ಇಲ್ಲಿ. ಇಲ್ಲಿ ಮೂರು ಕಲ್ಲಿದ್ದಾವೆ, ಹಿಂಗೆ ಅದ್ರ ಮ್ಯಾಕ್ ನಿಂತ್ಕೋಬೋದು, ಕಲ್ಲಿನ ಮ್ಯಾಕ್ ನಿಂತ್ಕೊ ಬಾ ಇಲ್ಲಿ. ನಾಲ್ಕು ಮಾತಾಡ್ಸೋದು ಕಣ ನನ್ನ. ಹ್ಞೂ ರಂಗ್ಸಿ ಮಾಮ ರಂಗ್ಸಿ ಮಾಮ ಅಂತ ಶೇನಕ್ಕೆ ಮಾತಾಡ್ಸೋದು. ಹ್ಞೂ ಏನು ಮಾಡ್ತೀಯ ಪಾಪ, ಮದ್ವಿಲ್ಲೊಂದು ಯಾಕೆ ಬೀಳೋದು. ಹ್ಞೂ ಅಯ್ಯೋ ದೇವ್ರು ಏನಾತ ಏನು. ಏ ಹೋಗಿ ಒಂದಿಟ್ಟು ಹೆಚ್ಚು ಕಮ್ಮಿ ಆದರೆ ಬೋಲ್ಸವಾಸಲ್ಲ ಕಣ್ ಕಣಣ. ಏ ತೋ ಹೋಗತ್ತ. ಹ್ಞೂ ಎಂಥ ಕೆಲಸ ಆತೋ ಮಂಗಾಗುತ್ತೆ. ಹ್ಞೂ ಥೋ ನೆನೆಸ್ಕೊಬಿಟ್ರೆ ಬಾಯಿ ಬದಂಗಾಗುತ್ತೆ. ಹಾಗೆ ಮತ್ತು ಇವು ಆಡ್ಕೆಮ್ಮ ಜನ ಕರ್ದನ ಎದ್ರಕೆಮ್ಮಕ್ಕಾಗುತ್ತೆ. ಹ್ಞೂ ನಮ್ಮ ಪಾಡಿಗೆ ನಾವು ಹೆಂಗೆ ಇರ್ಬೋದು, ಇವು ಆಡ್ಕೆಮ್ಮ ಜನ ಇರ್ತಾರಲ್ಲ ಅವರಿಂದಲೇ ಹಿಂಗೆಲ್ಲ. ಹ್ಞೂ ಅವರಿಂದಲೇ ಹಿಂಗೆಲ್ಲ ಆಗೋದು. ಥೂ ಆಡ್ಕೆಮ್ಮ ಜನನ ಒಳ್ಳೆಯಲ್ಲ, ಎಲ್ಲೋದ್ರೂ ಇಂಥ ಆಡ್ಕೆಮ್ಮ ಜನ ಅಂತೂ ಇದ್ದೇ ಇರ್ತಾರೆ. ಅಂಥವ್ರಿಗೆಲ್ಲ ತಲೆ ಕೆಡ್ಸ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ. ಮದುವೆ ಆಗಲಿಲ್ಲ ಮದುವೆ ಆಗಲಿಲ್ಲ ಅಂತ ಆಡ್ಕೆಂಬ್ತಾರೆ ಅಂತ. ನೈ ಡಯ ರಂಗ್ಶಿಮಮ್ಮ ರಂಗ್ಶಿಮಮ್ಮ ನಾನು ಮದುವೆ ಆಗೊಂಬೋದು. ಹ್ಞೂ ನಮ್ಮ ಅಯ್ಯಮ್ಮ ಊರಾಗಿದ್ಲು, ಅದಕ್ಕೇ ರಂಗ್ಶಿಮಮ್ಮ ನಾನು ಮದುವೆ ಆಗೊಂಬೋದು ಪಾಪ. ಹ್ಞೂ ಮದುವೆ ಆಗಲಿಲ್ಲ ಅಂಬೋದೇನೆ ಹುಡ್ಗಿಗೆ ಬೇಜಾರು. ಎಲ್ಲ ಊರಾಗೆಲ್ಲ ಹಂಗೆ ಅಂತಾರಲ್ಲ, ಆಡ್ಕೆಂಬ್ತಾರಲ್ಲ, ಅದಕ್ಕೆ ಬೇಜಾರು. ಅದಕ್ಕೆ ಬಂದು ಬಾವ್ಯಾಕೆ ಎಗ್ರು ಬಿಟ್ಟೈತಿ. ಹ್ಞೂ ಥೋ ಹೋಗತ್ತ ಏನಿಲ್ಲ, ಯಾಗ್ರಿ ಅವನೇ ಹೆಂಗೈತೋ ಏನೋ ಒಂದು ಗೊತ್ತಿಲ್ಲ. ಇನ್ನೂ ನಮಗಂತೂ ಫುಲ್ ಬೇಜಾರಾಗೈತಿ. ಹ್ಞೂ ನೆನೆಸ್ಕೊಂಡ್ರಿ ನೋಡ್ತಾ ಇರಿ, ನೆನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.